ನಮ್ಮಲ್ಲಿ ಸಾಮಾಜಿಕವಾಗಿ, ಸಿನಿಮಾದಲ್ಲಿ, ಇನ್ನು ಇತರ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿಗಳನ್ನು ಕೊಡೋದು ಸಾಮಾನ್ಯ, ಪ್ರತಿ ವರ್ಷ ಕೊಡುತ್ತೆ. ಮೋದಿ ಸರ್ಕಾರ ಬಂದ ಮೇಲಂತೂ ಎಲೆಮರೆ ಕಾಯಿಯಂತಿರುವ ಅನೇಕರಿಗೆ, ಅನೇಕ ಸಾಧಕರಿಗೆ ಪ್ರಶಸ್ತಿಗಳನ್ನು ಹುಡುಕಿ ಹುಡುಕಿ ಕೊಡ್ತಾ ಇದ್ದಾರೆ. ಇದು ಒಂದು ರೀತಿ ಒಳ್ಳೆ ಬೆಳವಣಿಗೆ. ಹಾಗೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಅನೇಕ ಜನ ಈ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಅದರಲ್ಲಿ ananthnag ಕೂಡ ಒಬ್ಬರು. ಪದ್ಮಭೂಷಣ ಪ್ರಶಸ್ತಿಗೆ ಅವರು ಈ ವರ್ಷದಲ್ಲಿ ಆಯ್ಕೆಯಾಗಿದ್ದಾರೆ. ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡಬೇಕು ಅಂತ cinema ರಂಗದಲ್ಲಿ ಸುದೀಪ್ ಅವರು, ಆನಂತರ ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ಇನ್ನು ಅನೇಕರು ಅಭಿಯಾನವನ್ನೇ ಪ್ರಾರಂಭಿಸಿದ್ರು. ಹಾಗಾಗಿ ananthnag ಅವರ ಸಾಧನೆಯನ್ನು ಗುರುತಿಸಿ ಪ್ರಶಸ್ತಿ ಕೂಡ ಈ ವರ್ಷ ಬಂದಿತ್ತು. ಆದರೆ ಪ್ರಶಸ್ತಿ ತೆಗೆದುಕೊಳ್ಳುವ ಸಮಯದಲ್ಲಿ ಅವರಲ್ಲಿ ಇರಲಿಲ್ಲ ಅಥವಾ ಕೊಡಲಿಲ್ಲ ಅಂತ ಒಂದು ಮಾತುಕತೆ ಕೇಳಿ ಬರ್ತಾ ಇದೆ. ಪ್ರಶಸ್ತಿ ಕೊಡೋಕ್ಕಾಗಿಲ್ಲ ಅಂದರೆ ಯಾಕೆ ಅನೌನ್ಸ್ ಮಾಡಿದ್ರು ಅಂತ ಕೆಲವರು ಕೇಳ್ತಾ ಇದ್ದಾರೆ, ಅಥವಾ ಕೊನೆ ಸಮಯದಲ್ಲಿ ಬದಲಾವಣೆ ಆಯ್ತಾ ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಅನಾರೋಗ್ಯ ಸಮಸ್ಯೆ ಇದೆಯಾ ananthnag ಅವರಿಗೆ ಅಂದರೆ ಇಲ್ಲ, ಅವರು ಆರೋಗ್ಯವಾಗಿ ಇದ್ದಾರೆ. ಹಾಗಾದರೆ ಪ್ರಶಸ್ತಿ ಯಾಕೆ ಕೊಡಲಿಲ್ಲ ಅಂತ ಅದರ ಬಗ್ಗೆ ನೋಡ್ತಾ ಹೋದಾಗ ಅಲ್ಲಿ ಆಗಿದ್ದೇನೆಂದರೆ, ಪದ್ಮವಿಭೂಷಣ ಪ್ರಶಸ್ತಿಯನ್ನು ತುಂಬ ಜನಕ್ಕೆ ಕೊಡ್ತಾರೆ. ಅಲ್ಲಿ ಪ್ರಶಸ್ತಿ ಕೊಟ್ಟ ಮೇಲೆ ಅವರಿಗೆ ರಾಜಭವನದ ಒಳಗಡೆ ಅವರಿಗೆ ಅಲ್ಲಿ ಕಟ್ಟಡವನ್ನು, ಅಲ್ಲಿ ಪ್ರೇಕ್ಷಣೀಯ ಸ್ಥಳವನ್ನು ನೋಡ್ಬೋದು. ಕಾಫಿ ಟೀ ವ್ಯವಸ್ಥೆ ಇರುತ್ತೆ, ಗಣ್ಯರ ಭೇಟಿ ಇರುತ್ತೆ, ಊಟ ತಿಂಡಿಗೆಲ್ಲ ಒಳ್ಳೆಯ ವ್ಯವಸ್ಥೆ ಇರುತ್ತೆ. ತುಂಬ ಚೆನ್ನಾಗಿ ಅವರನ್ನು ನೋಡ್ಕೋತಾರೆ, ಅವ್ರ ಜೊತೆ ಬಂದವರನ್ನು ಕೂಡ. ಹಾಗಾಗಿ ಈ ವ್ಯವಸ್ಥೆ ಮಾಡೋದಕ್ಕೆಲ್ಲ ತುಂಬ ಜನ ಬಂದಾಗ ಕಷ್ಟ ಆಗುತ್ತೆ ಅಂತೇಳಿ ಎರಡು ವಿಭಾಗಗಳಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಮೊನ್ನೆ ಒಂದು ಭಾಗದಲ್ಲಿ ಕೊಟ್ಟಿದ್ದಾರೆ, ಇನ್ನು ಇನ್ನೊಂದು ಭಾಗದಲ್ಲಿ ಅಂದರೆ ನೆಕ್ಸ್ಟು ಮೇ ಅಥವಾ ಜೂನಿಗೆ ಒಮ್ಮೆ ಕೊಡ್ತಾರೆ. ಎರಡು ಭಾಗ ಮಾಡಿದ್ದಾರೆ. ಹಾಗಾಗಿ ಈಗ ಮೊನ್ನೆ ananthnag ಅವರು ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿಲ್ಲ, ಯಾಕಂದರೆ ಮೊನ್ನೆಯ ವಿಭಾಗದಲ್ಲಿ ಅವರ ಹೆಸರು ಇರಲಿಲ್ಲ. ಈಗ ನೆಕ್ಸ್ಟ್ ವಿಭಾಗದಲ್ಲಿ ಅವರು ಖಂಡಿತ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾರೆ ಅಂತ ಕೇಳಿ ಬಂದಿದೆ. ಹಾಗಾಗಿ ಇದು ಯಾರಿಗಾರು ಅನುಮಾನ ಇದ್ದರೆ ಈ ಒಂದು ಮಾಹಿತಿ ನಿಮಗಾಗಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. Thank you.